Hi guys, welcome back to my YouTube channel. ಎಲ್ಲರೂ ಆಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬಳೆ ತೋರ್ಸಮ್ಮ, ಬಳೆ ತೋರ್ಸಮ್ಮ. ಇಲ್ಲಿದೆ ಬಳೆ, ಇದಾ? ತೋರ್ಸು, ಬಳೆ ತೋರ್ಸು. ಇಲ್ಲಿ ಹಾಯ್ ಮಾಡು. Hi hi hi. ಅಲ್ಲಿ ಅಪ್ಪ
ಗ್ಲೋರಿ.
ಬಾ, ನಿಧಾನ. ವಾ ವಾ ಬಂಗಡಿ.
ತಾಂಡ.
ಗೌರಮ್ಮ.
ಇದು ಥರ್ಸ್ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಥರ್ಸ್ಡೇ ಬಂದು ಸಾಯಿಬಾಬಾ ವಾರ, ಹಾಗೆ ಅಮಾವಾಸ್ಯೆ ಇತ್ತಲ್ವ, ಸೊ ಅದಕ್ಕೋಸ್ಕರ ಮನೇಲೇ ಕೂತು ಬೇಜಾರಾಗ್ತಾ ಇತ್ತು. ಎಲ್ಲರ ಹೊರಗಡೆ ಹೋಗೋಣ ಅಂತ ಹೇಳಿದ್ದಕ್ಕೆ ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ರು ಅಮ್ಮ. ಸೊ ಅದಕ್ಕೋಸ್ಕರ ಟೆಂಪಲ್ಗೆ ಹಂಗೆ ಹೋದ್ವಿ, ಸಾಯಿಬಾಬಾ ಟೆಂಪಲ್ ಎಲ್ಲ ಥರ್ಸ್ಡೇ. ಆ್ಯಂಡ್ ಅಲ್ಲೇ ರಾಯರ ಮಠ ಕೂಡ ಇದೆ. ಸೊ ಅಲ್ಲಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಹೊರಟ್ವಿ. ಆ್ಯಂಡ್ ಮಗು ನೋಡಿ ಅವರಪ್ಪ ಹತ್ರ ಕುತ್ಕೊಂಡ್ಬಿಟ್ಟಿದ್ದಾಳೆ ಡ್ರೈವರ್ ಸೀಟಲ್ಲಿ, ಈ ಕಡೆ ಬರ್ತಾನೆ ಇಲ್ಲ ನನ್ನ ಕಡೆಗಂತೂ, ಅಲ್ಲೇ ಕುತ್ಕೋತೀನಿ ಅಂತ ಅಳ್ತಾ ಇದ್ಲು, ಹಠ ಮಾಡ್ತಾಯಿದ್ಲು. ಆಮೇಲೆ ಬೇಡ ಡ್ರೈವ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ದಕ್ಕೆ ಅಂದರೂ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಜೊತೆಲೇ ಬಂದ್ಲು ಅವ್ರ ಡ್ಯಾಡಿ ಜೊತೆಗೇನೆ. ಆಮೇಲೆ ಕರ್ಕೊಂಬಿಟ್ಟೆ, ಭಯ ಆಗೋಯ್ತು ಡ್ರೈವರ್ ಸೀಟೆಲ್ಲ. ಸೊ ಅದಕ್ಕೋಸ್ಕರ ಭಯ ಆಯಿತು. ಆಮೇಲೆ ಎಲ್ಲೆಲ್ಲೋ ಅವರು ಪಾಪು ನೋಡ್ಕೊಂಡು ಹೆಂಗೆಂಗೋ ಡ್ರೈವ್ ಮಾಡೋದೆಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನೇ ಇಸ್ಕೊಂಡೆ ಪಾಪುನ. ಆಮೇಲೆ ಎಷ್ಟು ತುಂಬಾ ದಿವಸ ಆಗ್ಬಿಟ್ಟಿತ್ತು ಈ ಥರ ಎಲ್ಲ ಔಟ್ಸೈಡ್ ಹೋಗಿ, ಮನೆ ಇಲ್ಲ ಅಲ್ಲೇ ನಿಯರ್ ಬೈ ಹೋಗ್ತಿದ್ವಿ ಅಷ್ಟೇ, ಬಟ್ ದೂರ ಅಂತ ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಹಾಗೆ ಆನ್ the way ಹೂವು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಎಷ್ಟು ಕಾಸ್ಟ್ಲಿ ಆಗ್ಬಿಟ್ಟಿದೆ ಗೊತ್ತಾ ಹೂವು ರೇಟೆಲ್ಲ. ಮುಂಚೆ ಎಷ್ಟು ಒಂದು ಮಾರೆಲ್ಲ ಸಿಕ್ಸ್ಟಿ ರುಪೀಸಿಗಿತ್ತು, ಈಗ ಒನ್ ಟ್ವೆಂಟಿ ಹಂಡ್ರೆಡ್, ಈ ಫ್ಲವರೇ ಹಂಡ್ರೆಡ್ ಅಂತೆ ರೋಸ್, ಅದು ಜಾಸ್ತಿ ಆಗಿಬಿಟ್ಟಿದೆ ಅಂತೆಲ್ಲ ಹೇಳ್ತಾಯಿದ್ರು. ಇನ್ನೇನು ಮಾಡೋದು, ದೇವಸ್ಥಾನಕ್ಕಲ್ವ, ಸೊ ಹಾಗೆ ತೊಗೊಂಡ್ವಿ. ಹಾಗೆ ಮನೆ ಕೂಡ ಮನೇಲೂ ಕೂಡ ಪೂಜೆ ಮಾಡಬೇಕಿತ್ತಲ್ಲ, ಸೊ ಮನೆಗೆ ಮತ್ತು ದೇವಸ್ಥಾನಕ್ಕೆ ತೊಗೊಂಡ್ವಿ ಹೂವನ. ತುಂಬ ಚೆನ್ನಾಗಿತ್ತು ಫ್ರೆಶ್ ಹೂವು. ಸೊ ಇದು ಈ ಥರ ಹೂವು ಎಲ್ಲ ಒನ್ ಟ್ವೆಂಟಿ ಹಾಗೆ, ಅದು ಮಾತ್ರ ಹಂಡ್ರೆಡ್ ರುಪೀಸ್. ಸೊ ಹಾಗೆ ತೊಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ ಆನ್ the way.
ತುಂಬಾ ದಿನವೇ ಆಗೋಯಿತು, ಒಂದು ಟೂ ತ್ರೀ ಮಂತ್ಸ್ ಆಯಿತು ಅನ್ಸುತ್ತೆ ದೇವಸ್ಥಾನಕ್ಕೆ ಹೋಗಿ ನಾವು. ಸೊ ಹಂಗೆ ಅಮಾವಾಸ್ಯೆ ಕೂಡ ಇತ್ತು, ಹಾಗೆ ಬೇಜಾರಾಗ್ತಿತ್ತು ಮನೇಲೆ ಕೂತು ಕೂತು ತುಂಬಾ ಬೋರ್ ಹೊಡೆಯುತ್ತಪ್ಪ. ಯಾ ಎಷ್ಟು ಎಲ್ಲೂ ಹೋಗಂಗಿಲ್ಲ, ಮೊಬೈಲ್ ನೋಡೋದು ಇಲ್ಲ ಪಾಪು ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೇ. ಒಂಥರ ಫೀಲಿಂಗೇ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಔಟ್ಸೈಡ್ ಹೋದ್ವಿ. ಆ್ಯಂಡ್ ಈ ದೇವಸ್ಥಾನಕ್ಕಂತೂ ನಾನು ಯಾವಾಗ ನಾನು ಟೆಂತ್ ಸ್ಟ್ಯಾಂಡರ್ಡಿಂದನೂ ಬರ್ತಾಯಿದ್ದೀನಿ, ಬಟ್ ಇಷ್ಟೊಂದು ಡೆವಲಪ್ಮೆಂಟೇ ಆಗಿರಲಿಲ್ಲ. ಇವಾಗ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂದರೆ, ಎಷ್ಟು ವೆಹಿಕಲ್ಸು, ಎಷ್ಟು ಜನ ಅಂದರೆ ಅಪ್ಪ ಅಷ್ಟು ರಶ್ಶು. ಮುಂಚೆಲ್ಲ ನಾರ್ಮಲಾಗೇ ಹೋಗ್ತಾಯಿದ್ವಿ ದೇವಸ್ಥಾನಕ್ಕೆಲ್ಲ, ಇವಾಗ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಬೇಕು ಸಾಯಿಬಾಬಾ ದೇವಸ್ಥಾನಕ್ಕೆ. ಆ್ಯಂಡ್ ರಾಯರ ಮಠ ಕೂಡ ಅಷ್ಟೊಂದು ಡೆವಲಪ್ಮೆಂಟ್ ಆಗಿದೆ. ಆ್ಯಂಡ್ ಇವತ್ತು ಥರ್ಸ್ಡೇ ಬೇರೆ ಅಮಾವಾಸ್ಯೆ ಇತ್ತಲ್ಲ, ಸೊ ಅಮಾವಾಸ್ಯೆಗಂತೂ ಇನ್ನೂ ತುಂಬ ಜನ ಬಂದುಬಿಟ್ಟಿದ್ರು. ಏನು ಮಾಡೋಕ್ಕಲ್ಲ, ಪಾಪು ಬೇರೆ ಸಖತ್ ಅಳ್ತಾ ಇದ್ಲು. ಜನ ಅಷ್ಟೊಂದು ಜನ ನೋಡಿರಲಿಲ್ಲಲ್ಲ, ಬರೀ ನಮ್ಮ ಫ್ಯಾಮ್ಲಿಲಿ ಇದ್ದು ಇದ್ದು ಒಂದು ನಾಲ್ಕೈದು ಜನ ಅಷ್ಟೇ ಇರ್ತಾಯಿದ್ವಿ ಒಳಗೆ, ಮನೆ ಒಳಗೆ. ಸೊ ಹಾಗಾಗಿ ತುಂಬ ಅಳ್ತಾ ಇದ್ಲು. ದೇವಸ್ಥಾನಕ್ಕೆ ಒಳಗೆ ಹೋದ ತಕ್ಷಣವೇ ಸಖತ್ ಅದು ಹತ್ಬಿಟ್ಲು ಎಂಟ್ರಿ ಆದ ತಕ್ಷಣವೇ. ಆಮೇಲೆ ನಾನು ಬೇಗ ಬೇಗ ದರ್ಶನ ಮುಗಿಸ್ಕೊಂಡು, ಆ್ಯಂಡ್ ಅಲ್ಲಿ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ ದೇವಸ್ಥಾನದೊಳಗೆ. ಸೊ ಬೇಗ ಬಂದುಬಿಟ್ಟೆ ಆಚೆ ಪಾಪುನ ಎತ್ಕೊಂಡು. ಸುಮ್ಮನೆ ಏನಕ್ಕೆ ಅಳ್ತ್ರೆ ಪಾಪ ಸಮಾಧಾನ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇವಾಗ ಅದೆಲ್ಲ ವಿಗ್ರಹ ಸಾಯಿಬಾಬಂದು ಇದೆಲ್ಲ ಇವಾಗ ಆಗಿರೋದು ಒನ್ ಇಯರ್ ಆಯಿತು ಅಂದ್ಕೊಳ್ತೀನಿ. ಒನ್ ಇಯರ್ ಆಯಿತು ಅಷ್ಟೇ. ತುಂಬ ನನ್ನ ನಾನೇನು ನೆರವೇರ್ಕೊಂಡಿದ್ನೋ ಅದೆಲ್ಲ ಆಗಿದೆ ನನಗೆ ಈ ಸಾಯಿಬಾಬಾ ದೇವಸ್ಥಾನದಲ್ಲಿ. ಹಾಗೆ ರಾಯರ ಮಠನೂ ಅಷ್ಟೇ. ನಾನು ನಂಬೋದು ಥರ್ಸ್ಡೇ ಥರ್ಸ್ಡೇ ಅಂತೂ ನಾವು ಕ ಪೂಜೆ ಮಾಡ್ತಾನೇ ಇದ್ವಿ. ಇವಾಗ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ, ನಾನಿಲ್ಲ ಅಂತ. ಇವಾಗ ನಾನು ಹೋದಾಗ ಕಂಟಿನ್ಯೂ ನಾನೇ ಮಾಡೋದು. ನನಗಿಂತ ನನ್ನ ಹಸ್ಬೆಂಡ್ಗಂತೂ ಸಾಯಿಬಾಬಾ ದೇವ್ರ ಕಂಡ್ರೆ ತುಂಬಾ ಭಕ್ತಿ ಅಂತ ಹೇಳ್ಬೋದು. ಅವರು ಪೂಜೆ ಮಾಡ್ತಾರೆ. ಸೊ ಹಂಗಾಗಿ ನಮ್ಮ ಅಮ್ಮನೂ ಕರ್ಕೊಂಡು ಹೋಗ್ತಿದ್ವಿ ಬಾ ಅಮ್ಮ ಅಂತ.
ಬೀಸ್ತಾ ಇತ್ತು ಒಳಿಕೆ. ನೋಡಿ, ಏ ಬರುತ್ತೆ ನೋಡಿ, ತಣ್ಣಗಾಗ್ಬೇಕಲ್ಲ ಗಾಳಿ. ನೋಡಂಗಿದೆ ಏನು ಗಾಳಿ ಬಿಡು.
ಸೀಸನ್ ಏನಪ್ಪ?
ಎಲ್ಲ ಹಾಕಿ ಮುಂದಕ್ಕೆ ಹಾಕ್ಬಿಡ್ತೀನಿ ರೋಡಿಗೆ ಆಯ್ತು.
ಮುಂದಕ್ಕೆ ಆಗತ್ತೆ ನಡಿ, ಇಲ್ಲ ಅಂದ್ರೆ ಆಗಲ್ಲ. ಇಷ್ಟು ದೂರಕ್ಕೆ ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗೆ ಇಷ್ಟು ಹೋಗಾರ ಹೋಗ್ತಾರೆ. ಅಲ್ಲಿಗಿಂತ ಜನ ಹೋಗ.
ಟೆಂಪಲ್ಗೆ ನಾನು ಮತ್ತು ನಮ್ಮ ಅತ್ತೆ, ನಮ್ಮಮ್ಮ, ನನ್ನ ಹಸ್ಬೆಂಡ್ ಇಷ್ಟು ಜನ, ನಾಲ್ಕು ಜನ ಹೋಗಿದ್ವಿ. ಆ್ಯಂಡ್ ಅಲ್ಲೇ ನಿಯರ್ ಬೈ ರಾಯರ ಮಠ ಕೂಡ ಇದೆ. ಸೊ ಅಲ್ಲೇ ಹೋಗ್ಬಿಟ್ಟು ಹೋಗ್ತಾರೆ ಎಷ್ಟೊಂದು ಜನ. ಸೊ ನಾವು ಹೋಗೋಣ ನಾವು ಹೋಗೋಣ ಅನ್ನೋದಕ್ಕಿಂತ ನಾವು ಹೋಗ್ತಾನೆ ಇದ್ವಿ. ಸೊ ಪಾಪು ಅಳ್ತಾನೆ ಇದ್ಲು, ಸುಮ್ಮನೆ ಏನಕ್ಕೆ ಹೋಗೋದು ಬೇಡ ಅಂತ ಅಂದ್ಕೊಂಡ್ವಿ. ಆಮೇಲೆ ಪಾಪು ಅಲ್ಲಿ ಸ್ವಲ್ಪ ಸಮಾಧಾನ ಆದ್ಲಲ್ಲ, ಇಷ್ಟು ದೂರನೇ ಬಂದಿದ್ದೀವಿ ಹೋಗೋಣ ಅಂತ ಅಮ್ಮ ಎಲ್ಲ ಹೇಳ್ತಾ ಹೇಳಾದ್ಮೇಲೆ ಸರಿ ಹೋಗೋಣ ಅಂದ್ಬಿಟ್ಟು ರಾಯರ ಮಠಕ್ಕೆ ಹೋದ್ವಿ. ಅಲ್ಲಿ ಅಂದರೂ ಇನ್ನೂ ಸಖತ್ ರಶ್ ಅಪ್ಪ, ಆ ದೇವಸ್ಥಾನದಲ್ಲೂ ಇನ್ನೂ ತುಂಬ ರಶ್ಶು. ಆ್ಯಂಡ್ ಅಲ್ಲೆಲ್ಲ ಜಾತ್ರೆ ಥರ ಎಲ್ಲ ಮಾಡ್ತಾರೆ, ತರಕಾರಿ ನೀವೇ ನೋಡ್ಬೋದು ನೋಡಿ. ಈ ದೇವಸ್ಥಾನಗಳು ಅಂತೂ ಎಷ್ಟು ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು ಗೊತ್ತಾ, ತ್ರೀ ಮಂತ್ಸ್ ಬೇಬಿನೆಲ್ಲ ಕರ್ಕೊಂಬಂದಿದ್ರು. ನಾವೇ ನೈನ್ ಮಂತ್ ಬೇಬಿ ಆದ್ರೂ ಕರ್ಕೊಂಬರೋಕ್ಕೆ ಒಂಥರ ಆಡ್ತೀವಿ, ಬೇಡ ರಿಸ್ಕ್ ಆಗುತ್ತೆ, ಮನೇಲೇ ಇರಲಿ, ಇಲ್ಲಿ ಅಲರ್ಜಿ ಥರ ಆಗುತ್ತೆ, ಇನ್ಫೆಕ್ಷನ್ಸ್ ಆಗುತ್ತೆ ಅಂತ. ಬಟ್ ಆ ತ್ರೀ ಮಂತ್ಸ್ ಬೇಬಿನೆಲ್ಲ ಕರ್ಕೊಂಬಂದಿದ್ರು. ನಮಗೆ ನೋಡಿ ಶಾಕು, ಎಷ್ಟು ಪುಟ್ಟ ಪುಟ್ಟಾಗಿತ್ತು ಗೊತ್ತಾ, ಅದು ಗರ್ಲ್ ಬೇಬಿನೇ ನೋಡಿ ತುಂಬಾ ಕ್ಯೂಟಾಗಿ ಇತ್ತು. ಹಾಗೆ ಅದನ್ನು ಆಟ ಆಡಿಸ್ಕೊಂಡು ಆಮೇಲೆ ಒಳಗೆ ಹೋದ್ವಿ. ತುಂಬಾ ಚೆನ್ನಾಗಿ ಇವಾಗ ತುಂಬ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ ಗೊತ್ತಾ ಒಳಗೆ. ಆ್ಯಂಡ್ ಫುಲ್ ಒಳಗೆ ನಾನು ಹೋಗೋಕ್ಕೆ ಆಗಲಿಲ್ಲ, ಪಾಪು ಅಳ್ತಾಳೆ, ಸುಮ್ಮನೆ ಬೇಡ ನೆಕ್ಸ್ಟ್ ಟೈಮ್ ಯಾವಾಗಾರ ಪಾಪು ದೊಡ್ಡೋಳಾದ್ಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಮೇನ್ ದೇವ್ರಿಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಹಾಗೆ ಹೊರಟ್ಬಿಟ್ವಿ. ತುಂಬ ಚೆನ್ನಾಗಿದೆ, ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ರಾಯರು ನೆರವೇರಿಸ್ಕೊಡ್ತಾರೆ. ಸೊ ಹಾಗಾಗಿ ಹೋದ್ವಿ ನಾವೆಲ್ಲ.
ಕಾಲ್ ತೊಳೆದಿದ್ದೀವಲ್ಲಪ್ಪ, ಇನ್ನೇನು ಕಾಲ್ ತೊಳೆದ.
ಏ ಮಗು
ಇಲ್ಲ ಐತಲ್ಲ. ಪಾಪ ಎಲ್ಲ ಹಾಕುತ್ತದೆ ಅದು ಹಾಕುತ್ತೆ.
ಆಮೇಲೆ ಹೋಗೋಣ ಅಂತ ಹೇಳಿದ್ವಿ. ಆಮೇಲೆ ಅಮ್ಮ ಬೈತು, ಇಷ್ಟು ದೂರ ಬಂದಿದ್ವಿ, ದೇವ್ರ ಪ್ರಸಾದ ತಿಂದ್ಬಿಟ್ಟು ಹೋಗೋಣ ಚೂರು ಚೂರಾದರೂ ಅಂತ ಹೇಳ್ಬಿಟ್ಟು ಹೋದ್ವಿ. ಅನ್ ಪಾಪು ಅಲ್ಲಿ ಅಳ್ಳಿಲ್ಲ, ಅಲ್ಲಿ ಸ್ವಲ್ಪ ಜನ ಎಲ್ಲ ಕಮ್ಮಿ ಇದ್ರಲ್ಲ. ಬಟ್ ರಾಯರ ದೇವಸ್ಥಾನದಲ್ಲಂತೂ ಎಷ್ಟು ಏನಪ್ಪ ನೀಟ್ ಅಂತ ಅಂದರೆ, ಪ್ಲೇಟ್ಸ್ ಎಲ್ಲ ನಾವೇ ತೊಗೊಂಡೋಗಿ ಅಲ್ಲೇ ಇರುತ್ತೆ. ಮತ್ತು ವಾಶ್ ಮಾಡ್ಬೇಕಾದ್ರೆ ಸೋಪೆಲ್ಲ ಅಲ್ಲೇ ಇರುತ್ತೆ, ಕ್ಲೀನಾಗಿ ವಾಶ್ ಮಾಡಿ ಮತ್ತೆ ಬೇರೆಯವರಿಗೆ ಇದು ಇದು ಕ್ಲೀನಾಗಿರುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಹಸ್ಬೆಂಡಿಗೆ ಬೇರೆ ಅಲ್ಲಿ ಯಾವುದೋ ಎ ಟಿ ಎಮ್ ಕಾರ್ಡ್ ಸಿಕ್ಬಿಡ್ತು, ಓಕೆನಾ. ಅದು ಯಾರ್ದು ಅಂತ ಅಲ್ಲೆಲ್ಲ ಕೇಳ್ಕೊಂಡು ಬರ್ತಾಯಿದ್ರು. ಆ್ಯಂಡ್ ಅವರೆಲ್ಲ ನಮ್ಮದಲ್ಲ ನಮ್ಮದಲ್ಲ ಅಂತೇಳಿದ್ರು. ಹಾಗೆ ಅಲ್ಲಿ ಸೆಕ್ಯೂರಿಟಿ ಹತ್ರ ಕೊಟ್ಬಿಟ್ಟು ಬಂದ್ವಿ. ಯಾರ್ದೋ ಗೊತ್ತಿಲ್ಲ, ಕೊಟ್ಬಿಡಿ ಯಾರಾರ ಬಂದು ಕೇಳಿದ್ರೆ ಅಂತ. ಸುಮ್ಮನೆ ಏನಕ್ಕೆ A T M card use ಕೂಡ ಆಗಲ್ಲ. ಸೊ ಬೇರೆಯವ್ರು ಎಷ್ಟು ಪಾಪ ಸ್ಯಾಡ್ ಫೀಲಿಂಗ್ ಆಗಿರುತ್ತೋ, ಸೊ ಅದಕ್ಕೋಸ್ಕರ ಕೊಟ್ವಿ. ಅಲ್ಲೆಲ್ಲ ಕೇಳಿದ್ವಿ, ಯಾರು ನಮ್ಮದಲ್ಲ ನಮ್ಮದಲ್ಲ ಅಂತ ಹೇಳಿದ್ರಲ್ಲ. ಸೊ ಅದಕ್ಕೆ ಇನ್ನೇನು ಮಾಡೋದು ಅಂತೇಳಿ ಸೆಕ್ಯೂರಿಟಿ ಹತ್ರನೇ ಕೊಟ್ವಿ. ಆ್ಯಂಡ್ ನಮ್ಮ ಅಮ್ಮಗೆ ಬೇರೆ ಕುತ್ಕೊಳ್ಳೋಕೆ ಬೇರೆ ಆಗಲ್ಲ, ಅವ್ರಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ದೇವಸ್ಥಾನದಿಂದನೇ ನಮ್ಮ ಮನೆಗೆ ಹೋಗ್ಬಿಟ್ಟೆ, ನನ್ನ ಹಸ್ಬೆಂಡ್ ಮನೆಗೆ. ಒಂದು ಟೂ ಡೇಸ್ ಅಲ್ಲೇ ಇದ್ದೆ.
ಸ್ಯಾಟರ್ಡೆ ಸ್ಯಾಟರ್ಡೆ ಮತ್ತೆ ಮನೆಗೆ ಬಂದೆ ನಾನು. ಸಾರಿ, ವ್ಲಾಗ್ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಅಲ್ಲಿ ನನ್ನ ಹಸ್ಬೆಂಡ್ ಮನೇಲಿದೆ, ಸೊ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಪಾಪುನೆಲ್ಲ ನೋಡ್ಕೋಬೇಕಿತ್ತು. ಸೊ ಅಮ್ಮ ಮನೆಗೆ ಬಂದಿದ್ನಲ್ಲ, ಸೊ ಎಡಿಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ದೇವ್ರ ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನು ಖಾರ ಪೊಂಗಲ್, ಇದು ಸಿಹಿ ಪೊಂಗಲ್ ಆಯಿತು, ನಂಗೆ ಸಾಕು ಖಾರ ಪೊಂಗಲ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಹೊರಟ್ವಿ ಮನೆಗೆ.
ಸಖತ್ ಶೆಕೆ.
ನೀರ್ ಕುಡಿಬೇಕಾಗಿತ್ತು ಅಂದ್ರೆ
ಅಲ್ಲಿ ಮುಂದೆ ಸಿಗ್ತಾವ ಬಾ. ಎಲ್ಲಿಗೆ ಹೋಗಿದ್ದೆ?
ಅಂತ ಸೀರೆ
ಇಲ್ವಾ? ಮಳ ಮೂವತ್.
ಆ ಬಿಡುವನ್ನ ತಗೋಬೇಕಾಯ್ತು. ಹಾ, ತಗೋ. ಮುಂದಕ್ಕೆ ಎತ್ಕೇತಿ, ಹೆಚ್ಚು ಕುಡಿಸ್ತೀಯಾ? ಮುಂದಕ್ಕೆ ಕೊಡ್ಪಾ.
ಆಮೇಲೆ ದೇವಸ್ಥಾನದಲ್ಲೇ ಅಲ್ಲಿ ಜನರೆಲ್ಲ ಸೊಪ್ಪು ಎಲ್ಲ ಮಾರ್ತಿದ್ರಲ್ಲ, ಸೊ ಅದೇನೋ ಬಸ್ಸಾರಿಗೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸೊಪ್ಪು ತೊಗೊಂಬಂದಿದ್ದು, ಅದು ಹೆಸರು ನಂಗೆ ಗೊತ್ತಿಲ್ಲ, ಸಾರಿ. ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪು ಸಿಗೋದು ರೇರ್ ಅಂತೆ, ಸೊ ಅಲ್ಲಿ ಇತ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರು. ಸಖತ್ ಟೇಸ್ಟಿಯಾಗಿತ್ತು ಗೊತ್ತಾ ಸಾರಂತೂ. ಹಾಗೆ ಸೊಪ್ಪು ತೊಗೊಂಬಂದು ಫಸ್ಟು ಕಾರ್ಗೆ ಈ ಥರ ಸೇಫ್ಟಿ ಮಾಡಿಬಿಟ್ರೇ ಚೆಂದ. ಏನಕ್ಕಂದರೆ ನಮ್ಮ ಮನೆ ಸೈಡೆಲ್ಲ ಮಕ್ಕಳೆಲ್ಲ ಜಾಸ್ತಿ ಅಲ್ಲ, ಕಲ್ಲು ಹೊಡೆಯೋದು ಆಮೇಲೆ ಗೀಜೋದು ಅದೆಲ್ಲ ಜಾಸ್ತಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟ್ ಈ ಥರ ಸೇಫ್ಟಿ ಮಾಡಿಬಿಡ್ತೀವಿ, ಕವರ್ ಕ್ಲೋಸ್ ಮಾಡಿಬಿಡ್ತೀವಿ. ಆಮೇಲೆ ಇದು ನಮ್ಮ ಮನೆಗೆ ಹೋದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ಕಾಫಿ ಮಾಡಿಕೊಂಡು, ಕಾಫಿ ಅಂದರೆ ಒಂಥರ ಎಮೋಷ್ನಲ್, ಟೀ ಟೀ ಕಾಫಿಗಿಂತ ಟೀ ಚೆಂದ. ಸೊ ಕಾಫಿ ಕುಡ್ಕೊಂಡು ಹಂಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮಗುನ ಮಲಗಿಸ್ಬಿಟ್ಟಿದ್ದೆ. ಅಲ್ಲಿಂದ ಬಂದ ತಕ್ಷಣ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು. ಆ್ಯಂಡ್ ತುಂಬಾ ಸುಸ್ತು, ಸುಸ್ತಿಗಿಂತ ಫುಲ್ಲು ಬಿಸಿಲು ಜಾಸ್ತಿ ಇತ್ತು, ಇನ್ನು ಮಳೆನೂ ಬರಲಿಲ್ಲ ಅವತ್ತು, ಫುಲ್ ಬಿಸಿಲು ಜಾಸ್ತಿ ಇತ್ತು. ಆಮೇಲೆ ಪಾಪುಗೆಲ್ಲ ಜ್ವರ ಎಲ್ಲ ಬಂದುಬಿಡುತ್ತೆ ಬಿಸಿಲು ಜಾಸ್ತಿ ಇದ್ದಾಗ ಅಂತೇಳಿ ಬಂದುಬಿಟ್ವಿ ಬೇಗ.
ಹಾಯ್, ಹಾಂ, ದೇವ್ರ ದರ್ಶನ ಎಲ್ಲ ಆಯಿತು. ಸಾಯಿಬಾಬನ ದೇವಸ್ಥಾನಕ್ಕೆ ಹಾಗೆ ಪಕ್ಕದಲ್ಲಿರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ.
ಬಂದ ತಕ್ಷಣ ಮಲ್ಕೊಂಡ್ಳು.
ತುಂಬಾ ಚೆನ್ನಾಗಾಯ್ತು ದರ್ಶನ ಅಂತೂ. ಆ್ಯಂಡ್ ಪಾಪು ತುಂಬಾ ಅಳ್ತಾ ಇದ್ಲು, ಏನು ಗೊತ್ತಿಲ್ಲ. ಅಂದರೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಎಲ್ಲ ಕರ್ಕೊಂಡು ಹೋಗಿದ್ದೀವಿ ಪಾಪುನ, ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸಖತ್ ರಶ್ ಇದ್ದರು, ಮಗುಗೂ ತಡ್ಕೊಳಕ್ಕಾಗದೆ ಸಖತ್ ಫುಲ್ ಕ್ರ್ಯಾಕೆ ಆಗಿಬಿಟ್ಟು ಫುಲ್ ಅಳ್ತಾ ಇದ್ಲು. ಅದಾದಮೇಲೆ ನಾನು ಹೋಗಿ ಕಾರಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಇವರೆಲ್ಲ ಹೋಗಿ ದರ್ಶನ ಮುಗಿಸ್ಕೊಂಡ್ಬಂದರು. ಆ್ಯಂಡ್ ನಾನ್ ವೆಜ್ ಮಾಡೋ ಹಾಗಿಲ್ಲ, ಏನಕ್ಕಂದರೆ ಇನ್ನೇನು ಸ್ಯಾಟರ್ಡೇ ಊರಿಗೆ ಹೋಗ್ತೀವಿ. ನಾಗೇಶ್ವರ ದೇವಸ್ಥಾನದಲ್ಲಿ ನಾವು ಪಾಪುಗೆ ಎಲ್ಲ ಮುಡಿ ಕೊಡೋದು, ಹಾಗೆ ನಾಮಕರಣ ನೇಮ್ ಇಟ್ಕೊಂಬರೋದು. ಸೊ ಹಾಗಾಗಿ ಆ ದೇವಸ್ಥಾನ ಆ ದೇವರಿಗೆ ಆಗಲ್ಲ ಅಲ್ಲ, ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ಲ ಅಂತೇಳಿ ತ್ರೀ ಡೇಸ್ ಮುಂಚೆಯಿಂದನೇ ಕಂಪ್ಲೀಟ್ಲಿ ಆಗಿ ನಾನ್ ವೆಜ್ ಬಿಡಬೇಕು. ಸೊ ಅದರಿಂದ ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಇಷ್ಟು ನಾನ್ ವೆಜ್ ಏನು ಮಾಡಲ್ಲ. ಸೊ ನೆನ್ನೆನೇ ತೊಗೊಂಬಂದಿದ್ರು ವೆಡ್ನೆಸ್ಡೇನೆ ಮಟನ್ ಚಿಕನ್ ಎಲ್ಲ. ಸೊ ಏನು ಗೊತ್ತಾ, ಈ ಈಗ ಮಳೆ ಬರ್ತಿರೋದಕ್ಕೂ ನಾನ್ ವೆಜ್ ತಿನ್ನೋಣ ತಿನ್ನೋಣ ಅಂತಲೇ ಅನಿಸುತ್ತೆ. ಬಟ್ ಅದೇವ್ರಿಗೋಸ್ಕರ ಬಿಡಬೇಕಷ್ಟೇ, ತ್ರೀ ಡೇಸ್ ಅಷ್ಟೇ ಅಲ್ಲ ಬಿಡೋದು. ಮತ್ತು ಇನ್ನೇನಿಲ್ಲ, ಈ ಸ್ಯಾಟರ್ಡೆ ಊರಿಗೆ ಹೋಗ್ತೀವಿ. ಸ್ಯಾಟರ್ಡೆ ಸಂಡೇ ಸ್ಯಾಟರ್ಡೆ ರಿಟರ್ನ್ ಬಂದುಬಿಡ್ತೀವಿ ಅಷ್ಟೇ, ಒನ್ ಡೇ ಅಷ್ಟೇ ಇರೋದು ದೇ ಊರಲ್ಲಿ. ಸೊ ಪಾಪು ಮುಡಿ ಕೊಟ್ಟು ಹಾಗೆ ಹೆಸರು ಇಟ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೂ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆಯಿತು ಅಂದರೆ ಅಲ್ಲಿರೋ ಬ್ಲಾಗ್ಸ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಪಾಪು ಮುಡಿ ಕೊಡ ಕೊಟ್ಟಾಗ ಹೇಗಿರ್ತಾಳೆ.
ಆ್ಯಂಡ್ ಮಗುಗೆ ದಾಳಿಂಬೆ ತಿನ್ನಿಸ್ತಾ ಇದ್ದೀವಿ. ದಾಳಿಂಬೆ ಸಖತ್ ಲೈಕ್ ಮಾಡ್ತಾಳೆ, ಚೆನ್ನಾಗಿ ತಿಂತಾಳೆ ಪಾಪು. ಹಂಗೆ ನಾವು ಕಾಳು ಕಾಳು ಥರ ಕೊಡಲ್ಲ, ಒಂದು ಅದೇ ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಕ್ವಾಂಟಿಟಿಯಲ್ಲೇ ಕೊಡ್ತೀವಿ, ಜಾಸ್ತಿ ಕೊಡೋದು ಇಲ್ಲ. ಏನಕ್ಕಂದರೆ ಫಸ್ಟ್ ಟೈಮ್ ನಾನು ಸೆವೆನ್ ಮಂತಲ್ಲಿ ಪೊಮೊಗ್ರನೇಟ್ ಕೊಟ್ಟಿದ್ದೆ, ಆವಾಗ ಫೀವರೆಲ್ಲ ಬಂದುಬಿಟ್ಟಿತ್ತು. ಸೊ ಅದರಿಂದ ಭಯ ಆಗಿ ಚೂರು ಚೂರು ಕೊಡ್ತಾಯಿದ್ದೆ. ಆಮೇಲೆ ಏನು ನಮ್ಮಮ್ಮ ಏನಿಲ್ಲ ದೊಡ್ಡೋಳಾಗಿದ್ದಾಳಲ್ಲ ಕೊಡು ಪರವಾಗಿಲ್ಲ ಏನೂ ಆಗಲ್ಲ ಅಂತ ಹೇಳಿದ್ದಕ್ಕೆ ಈ ಥರ ನಿಪ್ಪಲ್ ಥರ ಬರುತ್ತೆ ಅದು ಫ್ರೂಟ್ಸ್ದೇ. ಸೊ ಫ್ರೂ ನೋಡಿ ಹೆಂಗೆ ಕಿತ್ಕೊತಾಳೆ, ಅವಳಿಗಿಷ್ಟ ದಾಳಿಂಬೆ ಅಂದರೆ ಚೆನ್ನಾಗಿ ತಿಂತಾಳೆ. ಆ್ಯಪಲ್ ಅಷ್ಟು ಲೈಕ್ ಮಾಡಲ್ಲ, ಆ್ಯಪಲ್ ಆ್ಯಪಲ್ಗೆ ಕಫ ಎಲ್ಲ ಕಟ್ಟುತ್ತೆ ಅಂತೇಳಿ ನಾನು ಆ್ಯಪಲನ್ನು ಕೊಡ್ತಾ ಇಲ್ಲ. ಜಸ್ಟ್ ನಮ್ಮ ಅಕ್ಕ ಉಮಾ ಅಕ್ಕ ಹೇಳಿದ್ರು ಕೊಡಿ ಆ್ಯಪಲ್ ಏನೂ ಆಗಲ್ಲ ಅಂತ. ಸೊ ಅದರಿಂದ ಸ್ವಲ್ಪ ಕೊಟ್ಟಿದ್ದೆ. ಆಮೇಲೆ ಅಷ್ಟು ಲೈಕ್ ಮಾಡಲಿಲ್ಲ. ದಾಳಿಂಬೆ ಅಂದರೆ ಚೆನ್ನಾಗಿ ತಿಂತಾಳೆ. ಸೊ ಅದಕ್ಕೆ ಏನು ತಿಂತಾಳೋ ಅದೇ ತಿನ್ನಲಿ, ಸುಮ್ಮನೆ ಫೋರ್ಸ್ಫುಲ್ಲಿ ತಿನ್ಸೋದು ಬೇಡ ಅಂತೇಳಿ ಜಸ್ಟ್ ದಾಳಿಂಬೆ ಕೊಟ್ವಿ, ಚೆನ್ನಾಗಿ ತಿಂತಾಳೆ. ಕೋಲ್ಡ್ ಆ ಥರ ಎಲ್ಲ ಫ್ರಿಜ್ಜಲ್ಲೆಲ್ಲ ಇಟ್ಟು ಕೊಡೋದಿಲ್ಲ ನಾವು. ಸಾಂಬಾರು ಅಂತ ಹೇಳಿದ್ನಲ್ಲ, ಇದೇ ಬಸ್ಸಾರು ಮಾಡಿದ್ರು ನಮ್ಮ ಅತ್ತೆ ಮನೇಲಿ. ಬಸ್ಸಾರಲ್ಲಿ ಊಟ ಮಾಡಿಕೊಂಡು ಅಮ್ಮ ಅಮ್ಮನೂ ಬನ್ನಿ ಅಂತ ಹೇಳಿದ್ರು, ಅವ್ರೇನು ಬರಲಿಲ್ಲ, ಅವ್ರಿಗೆ ಹುಷಾರಿರ್ಲಿಲ್ಲಲ್ಲ, ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಬರಲ್ಲ. ಮತ್ತು ಮಗು ನಾಮಕರಣ ಸ್ಯಾಟರ್ಡೆ ಅಂತ ಹೇಳಿದೆ, ಸಾರಿ, ಸಿಂಪಲಾಗಿ ಮಾಡ್ತಿರೋದಲ್ಲ. ಸೊ ಸ್ಯಾಟರ್ಡೆ ಹೋಗೋಕ್ಕಾಗಲಿಲ್ಲ, ಅವ್ರಿಗೆ ಹೇಳಿದ್ವಿ ದೇವಸ್ಥಾನದವ್ರಿಗೆ. ಸೊ ಸಂಡೇ ಬರ್ತೀವಿ ಅಂತ ಹೇಳ್ಬಿಟ್ಟು ಮಗುಗೆ ಒಂದು ಬಟ್ಟೆ ಎಲ್ಲ ತರಕ್ಕಂತ ಹೋಗಿದ್ವಿ. ಚೆನ್ನಾಗಿರೋ ಫ್ರಾಕ್ಸ್ ಎಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿತ್ತು ಗೊತ್ತಾ, ಫ್ರಾಕ್ಸ್ ಎಲ್ಲ ತೊಗೊಳ್ಳೋಣ ಅಂತ ಇದು ಮಾಡಿದೆ. ಬಟ್ ಅವಳು ನಡೆಯೋದಿಲ್ಲ ಅಲ್ಲ, ಸುಮ್ಮನೆ ಕುತ್ಕೊಳ್ಳೋಕ್ಕೆ ಅಷ್ಟೊಂದು ಗ್ರ್ಯಾಂಡ್ ಬೇಡ ಅನ್ನಿಸ್ತು. ಬಟ್ ಅವಳಿಗೂ ಇರಿಟೇಟ್ ಫೀಲ್ ಆಗುತ್ತೆ, ಅವಳಿಗೆ ಆ ಥರ ಫ್ರಾಕ್ಸ್ ಎಲ್ಲ ಸೂಟೇ ಆಗೋದಿಲ್ಲ, ಇರಿಟೇಟ್ ಫೀಲಿಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಫ್ರಾಕ್ಸ್ ಏನು ತೊಗೊಳ್ಳಿಲ್ಲ, ಸಿಂಪಲ್ ಫ್ರಾಕ್ ತೊಗೊಂಡ್ವಿ, ಗ್ರ್ಯಾಂಡ್ ಫ್ರಾಕ್ ಏನು ತೊಗೊಳ್ಳಿಲ್ಲ. ಹಾಗೆ ನಮ್ಮ ಅತ್ತೆಗೆ ಮತ್ತು ನಮ್ಮಮ್ಮಗೂ ಅಷ್ಟೇ ಸೀರೆ ತೊಗೊಂಡ್ವಿ. ಚೆನ್ನಾಗಿತ್ತು ಸೀರೆ ಎಲ್ಲ. ಆ್ಯಂಡ್ ನಮ್ಮ ಅತ್ತೆಗೆ ಮತ್ತು ನಮ್ಮಮ್ಮಂಗೆ ತೊಗೊಂಡ್ರು ಸೀರೆನ, ಚೆನ್ನಾಗಿತ್ತು. ಅಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಮ್ಮ ಯೂಶ್ವಲಿ ನಮ್ಮಮ್ಮ ಎಲ್ಲ ಬಂದರೆ ಇಲ್ಲೇ ತೊಗೊಳ್ಳೋದು. ನಮ್ಮ ನಮಗೆಲ್ಲ ಸೂಟ್ ಆಗೋದಿಲ್ಲ ಅಲ್ಲಿ. ಚಿಕ್ಕ ಮಕ್ಳಿಗಂತೂ ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳಂತೂ, ಸ್ಯಾರೀಸ್ಗಳು ಅಷ್ಟೇ ತುಂಬ ಕಲೆಕ್ಷನ್ಸ್ ಆಗಿ ಚೆನ್ನಾಗಿರೋ ಇರುತ್ತೆ ಇರುತ್ತೆ ಕಲೆಕ್ಷನ್ಸ್ ಅಂತೂ. ಸೊ ಹಾಗಾಗಿ ಯೂಶ್ವಲಿ ಅಲ್ಲೇ ಹೋಗೋದು. ಆ್ಯಂಡ್ ಕ್ಲಿಪ್ಪಿಂಗ್ಸ್ ಜಾಸ್ತಿ ತೊಗೊಂಡಿದ್ದೆ. ಈ ಐಫೋನಲ್ಲಂತೂ ಸ್ಟೋರೇಜೇ ಪ್ರಾಬ್ಲಮ್. ಯಾರ್ಯಾರು ಐಫೋನ್ ಯೂಸ್ ಮಾಡ್ತೀರೋ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ ಐಫೋನ್ ಸ್ಟೋರೇಜ್ ಹೇಗೆ ಅಂತ. ಸಖತ್ತು ಡಿಸಪಾಯಿಂಟೆಡ್ ಆಗಿಬಿಡುತ್ತೆ, ಐಫೋನೇ ಬೇಡಪ್ಪ ಆ್ಯಂಡ್ರಾಯ್ಡೇ ತೊಗೊಳ್ಳೋಣ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ ಐಫೋನ್ನ <laughs> ಸೇಲ್ ಮಾಡಿಬಿಟ್ಟು ಒಂದು ಆ್ಯಂಡ್ರಾಯ್ಡೇ ಚೆನ್ನಾಗಿರೋದು, ಒನ್ ಪ್ಲಸ್ ಇಲ್ಲ ವಿವೋ ಇವಾಗ ಚೆನ್ನಾಗಿ ಬಿಟ್ಟಿದ್ದಾರೆ, ಸೊ ವಿವೋ ತೊಗೊಳ್ಳೋಣ ಅಂತ. ಸ್ಟೋರೇಜ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಫ್ರಾಕ್ಸ್ ತುಂಬ ತುಂಬ ಕ್ಯೂಟಾಗಿತ್ತು ಆಯಿತಾ, ಎಷ್ಟು ಚೆನ್ನಾಗಿತ್ತು ತೊಗೊಳ್ಳೋಣ ಅಂತ ಒಂದು ಕಡೆ, ಇನ್ನೊಂದು ಕಡೆ ಅವಳಿಗೆ ಇರಿಟೇಟಿಂಗ್ ಫೀಲ್ ಆಗುತ್ತೆ. ಈ ಥರ ಸಿಂಪಲ್ಲಾಗಿ ಕಾಟನ್ದಾದರೆ ಅವಳು ಹಾಕೋತಾಳೆ. ಅದಕ್ಕೆ ನಾ ಅಮ್ಮ ಅಮ್ಮ ತಗೋ ತಗೋ ಅಂತ ತುಂಬ ಹಿಂಸೆ ಮಾಡಿದ್ರು, ಬಟ್ ನಾನೇ ತೊಗೊಳ್ಳಿಲ್ಲ. ಅವಳು ನಡಿ ನಡೆದಾಡ್ತಿರ್ಬೇಕಾದ್ರೆ ತೊಗೊಂಡ್ರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾಳೆ, ಪುಟ್ಟ ಪುಟ್ಟ ಹೆಜ್ಜೆ ಎಲ್ಲ ಹಿಡ್ಕೊಂಬಂದಾಗ. ಇವಾಗ ಜಸ್ಟ್ ಸಿಂಪಲಾಗಿ ಕುಣಿಸ್ಕೊಳ್ಳೋದಲ್ಲ, ಏನು ಓಡಾಡೋದಿಲ್ಲ. ಆ್ಯಂಡ್ ಇರಿಟೇಟ್ ಫೀಲ್ ಆದರೆ ಅಷ್ಟೇ ನಮ್ಮನ್ನ ಬಿಡೋದೇ ಇಲ್ಲ. ಅದಕ್ಕೋಸ್ಕರ ಸಿಂಪಲಾಗಿ ತೊಗೊಂಡೆ. ನಮ್ಮಮ್ಮ ಬೈತಾಯಿದ್ರು, ಇಂಥ ನಾಮಕರಣಕ್ಕೆಲ್ಲ ತೊಗೊಂಡಲ್ಲ ಏನು ಮಾಡ್ತೀಯಾ ಅಂತ. ನೋಡಿ ಇದು ಅಷ್ಟೇ, ಇದು ಕ್ಯೂಟಾಗಿತ್ತು. ಇದೆಲ್ಲ ಅವಳಿಗೆ ಚುಚ್ಚುತ್ತೆ ಮೈಯೆಲ್ಲ, ಒಂದು ಟೀ ಶರ್ಟ್ ಹಾಕಿ ಹಾಕಿದ್ರು ಅವಳಿಗೆ ಇರಿಟೇಟ್ ಫೀಲ್. ಒಂದು ನಿಮಿಷ ಎಷ್ಟು ಮನೇಲಿ ಇದೆ ಇದೇ ಥರ ಫ್ರಾಕ್ಸ್ ಇದೆ ಗೊತ್ತಾ, ಬಟ್ ಹಾಕೊಳ್ಳೋದೆಲ್ಲ ಏನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸಿಂಪಲ್ ಫ್ರಾಕ್ಸ್ ತೊಗೊಂಡು ತೋರಿಸ್ತೀನಿ ಯಾವ ಫ್ರಾಕ್ ತೊಗೊಂಡಿದ್ದಾಳಂತ. ಮುಂದೆ ಸ್ಕಿಪ್ ಮಾಡಬೇಡಿ, ವೀಡಿಯೋ ಹಾಗೆ ಕಂಟಿನ್ಯೂ ಆಗಿ ನೋಡಿ. ಬಟ್ ಕಲೆಕ್ಷನ್ಸ್ ಮಕ್ಕಳು ಬಟ್ಟೆ ಅಂತೂ ತುಂಬ ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಫ್ರಾಕ್ಸ್ ಹಾಕಬೇಕು ಅಂದರೆ ಅವಳೊಂದು ತ್ರೀ ಇಯರ್ಸ್ ಟೂ ಇಯರ್ಸ್ ಎಲ್ಲ ಆಗಲೇಬೇಕು ಆ ಥರ ಫ್ರಾಕ್ಸ್ ಹಾಕಬೇಕು ಅಂದರೆ. ಆವಾಗ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾಳೆ. ಸ್ಯಾರೀಸ್ ಕಲೆಕ್ಷನ್ಸ್ ಕೂಡ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ನಮ್ಮಂಥ ಏಜವ್ರಿಗೆಲ್ಲ ಚೆನ್ನಾಗಿರಲ್ಲ ಡ್ರೆಸ್ ಕೋಡೆಲ್ಲ. ಸೊ ಹಾಗಾಗಿ ಪಾಪುಗೆ ಮಾತ್ರ ತೊಗೊಂಡು ಅಮ್ಮಗೆ ಮತ್ತು ನಮ್ಮ ಅತ್ತೆಗೆ ಸ್ಯಾರಿ ತೊಗೊಂಡು ಹೊರಟ್ವಿ. ಮತ್ತು ಇನ್ನೇನು ಹೇಳೋದು, ತೋರಿಸ್ತೀನಿ ನಮ್ಮಮ್ಮ ಮತ್ತು ನಮ್ಮ ನಮ್ಮ ಅತ್ತೆಗೆ ಯಾವ ಸ್ಯಾರಿ ತೊಗೊಂಡೆ, ಹಾಗೆ ನನ್ನ ಔಟ್ಫಿಟ್ಟು ಮತ್ತು ಪಾಪು ಔಟ್ಫಿಟ್ ಎಲ್ಲ ತೋರಿಸ್ತೀನಿ. ಅವಳಿಗೆ ಶೂಸ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಅವಳ ಶೂಸಲ್ಲೂ ಕಂಫರ್ಟಬಲ್ ಇಲ್ಲ, ಸೊ ಹಾಗಾಗಿ ಸಾಕ್ಸ್ ತೊಗೊಂಡೆ. ಆ್ಯಂಡ್ ಹಂಗೆ ಆನ್ the way ಬಳೆ ತೊಡ್ಸ್ಕೋಬೇಕು ಅಂತ ತುಂಬ ಆಸೆ ಆಗಿಬಿಡ್ತು, ಹಾಗಾಗಿ ಬಳೆ ತೊಡಿಸ್ಕೊಂಡೆ. ಆ್ಯಂಡ್ ನಮ್ಮಮ್ಮಗಂತೂ ಬಳೆ ತೊಡ್ಸೋದಂತೂ ತುಂಬಾ ಫುಲ್ಲು ರಕ್ತ ಎಲ್ಲ ಬಂದ್ಬಿಡುತ್ತೆ, ಯಾವಾಗ ನೋಡಿದ್ರು ಹಂಗೆ ಆಗುತ್ತೆ. ನಮ್ಮಮ್ಮ ಕೈ ಸ್ವಲ್ಪ ಅಲ್ಲಿ ಮೂಳೆ ಏನೋ ಅಡ್ಡ ಬರುತ್ತಂತೆ ಕೈಯಲ್ಲಿ, ಸೊ ಹಾಗಾಗಿ ಅವ್ರಿಗೆ ಹಾಕ್ ತೊಡ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ತುಂಬ ಚೆನ್ನಾಗಿತ್ತು ಬಳೆ. ಎಷ್ಟು ಎಷ್ಟು ಒಂದು ನನ್ನ ಸೀಮಂತಕ್ಕೂ ನಾನು ಬಳೆ ತೊಡಿಸ್ಕೊಂಡಿಲ್ಲ ಆಯಿತಾ. ಆಯಿತು one year plus two years one and half ಇಯರೇ ಆಯಿತು. ಹಾಗಾಗಿ ತೊಡಿಸ್ಕೋಬೇಕು ಅಂತ ಆಸೆ ಇತ್ತು, ಸಿಂಪಲಾಗಿ ತೊಡಿಸ್ಕೊಂಡೆ ಅಷ್ಟೇ. ಫ್ಯಾಷನ್ದೇ ಹಾಕೊಳ್ಳೋಣ ಫ್ಯಾನ್ಸಿಯಲ್ಲಿ ಅಂತ ಅನ್ನಿಸ್ತು. ಬಟ್ ನಮ್ಮಮ್ಮ ತೊಡಿಸ್ಕೋತಿರಲ್ಲ, ನಾನು ತೊಡಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಈ ಥರ ಸ್ಯಾರಿ ಕಲರ್ ಮ್ಯಾಚಿಂಗ್ ತೊಡಿಸ್ಕೊಂಡೆ ಬಳೆ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನನಗೆ ಒಂಥರ ನನ್ನ ಕೈ ನೋಡ್ಕೊಂಡು ಇಷ್ಟು ಚೆನ್ನಾಗಿದೆಯಾ ಅನ್ನೋ ಥರ ಫೀಲಿಂಗು. ಮನೇಲೆಲ್ಲ ಯೂಶ್ವಲಿ ಬ್ಯಾಂಗಲ್ಸ್ ಏನು ಹಾಕೋದೇ ಇಲ್ಲ ಅಲ್ಲ, ಸುಮ್ಮನೆ ಯಾರು ಹಾಕೋತಾರೆ, ಮಗುಗೂ ಇರಿಟೇಟ್ ಆಗುತ್ತೆ ಎತ್ಕೋಬೇಕಾರೆಲ್ಲ ಚುಚ್ಚುತ್ತೆ ಅಂತ ಹೇಳ್ಬಿಟ್ಟು ಬ್ಯಾಂಗಲ್ಸ್ ಏನು ಹಾಕ್ತಿರ್ಲಿಲ್ಲ. ಇವಾಗ ಕೈ ತುಂಬ ಬಳೆ ಇರೋದು ನೋಡಿ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಒಂದು ಹೆಣ್ಮಕ್ಳಿಗೆಲ್ಲ ಲಕ್ಷಣ ಅಂತ ಹೇಳ್ತಾರಲ್ಲ ಹಾಗೆ ಎಷ್ಟು ಕ್ಯೂಟಾಗಿ ಕಾಣಿಸ್ತದೆ ಬಳೆ. ಬ್ಯಾಂಗಲ್ಸ್ ಅಂತೂ ನಮ್ಮಮ್ಮ ಸಖತ್ ಲೈಕ್ ಮಾಡ್ತಾರೆ, ನಾನು ಅಷ್ಟು ಹಿಂಸೆ ಮಾಡ್ತಾಯಿದ್ರು ತೊಡ್ಕೊ ತೊಡ್ಕೋ ಅಂತ. ಸೊ ಅದಕ್ಕೆ ತೊಡಸ್ಕೊಂಡೆ. ಆ್ಯಂಡ್ ಇದು ಈ ಸ್ಯಾರಿ ಬಂದುಬಿಟ್ಟು ನಮ್ಮ ಅತ್ತೆಗೆ ತೊಗೊಂಡಿರೋ ಸ್ಯಾರಿ. ಇದು ಕ್ಯೂಟಾಗಿ ಕಾಟನ್ ಮತ್ತು ಸಿಲ್ಕ್ ಎರಡು ಮಿಕ್ಸ್ ಆಗಿರೋ ಸ್ಯಾರಿ, ತುಂಬ ಚೆನ್ನಾಗಿತ್ತು ಸ್ಯಾರಿ. ಅವ್ರು ಸ್ವಲ್ಪ ಅವ್ರಿಗೆ ಸೂಟ್ ಆಗುತ್ತೆ ಈ ಸ್ಯಾರಿ, ಸೊ ಹಾಗಾಗಿ ತೊಗೊಂಡ್ವಿ. ಆ್ಯಂಡ್ ಇದು ಬಂದು ಮಗುಗೆ ಒಂದು ಫ್ರಾಕ್ ತೊಗೊಂಡಿದ್ದಿದ್ದು. ಈ ಫ್ರಾಕ್ ತುಂಬ ನಂಗೆ ಇಷ್ಟ ಆಯಿತು ಈ ಫ್ರಾಕು. ಮತ್ತು ಇನ್ನೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು ಇದಕ್ಕೆ ಅವಳಿಗೆ, ವೈಟಾಗಿದ್ದಾಳಲ್ಲ, ಸೊ ಫೇರಾಗಿ ಇದ್ದಾಳಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದೊಂದು. ಮತ್ತು ಇನ್ನೊಂದು ರೆಡ್ ಕಲರಲ್ಲಿ ಒಂದು ತೊಗೊಂಡೆ, ಅದು ಕ್ಯೂಟಾಗಿತ್ತು, ಬೆಲ್ಟ್ ಎಲ್ಲ ಇತ್ತು. ಈ ಥರ ಆದರೆ ಅವಳಿಗೆ ಇರಿಟೇಟ್ ಆಗೋಲ್ಲ, ಏನು ಚುಚ್ಚೋದಿಲ್ಲ, ನಾರ್ಮಲಾಗಿರ್ತಾಳೆ. ಅಂದ್ರೆ ಆ ಚುಚ್ಚೋದು ಆ ಥರ ಎಲ್ಲ ಫ್ರಾಕೆಲ್ಲ ಇದ್ಬಿಟ್ಟು ಅಂದರೆ ನಮ್ಮನ್ನ ಬಿಡೋದೇ ಇಲ್ಲ, ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಬಿಡ್ಬೇಕು, ಒಂದು ಟೆನ್ ಮಿನಿಟ್ಸ್ ಕೂಡ ಇರೋದಿಲ್ಲ ಅದರಲ್ಲಿ. ಅವಳಿಗೆ ಇದೇ ಥರ ನಾರ್ಮಲ್ ಡೇಸಲ್ಲೆಲ್ಲ ಹಾಕ್ತಾ ಇರ್ತಾಳೆ ಡ್ರೆಸ್ಸೆಲ್ಲ, ಅದಕ್ಕೆ ಕಂಫರ್ಟಬಲ್ ಆಗಿಬಿಟ್ಟಿರ್ತಾಳೆ. ಮಾಮೂಲಿ ದೊಡ್ಡ ಫ್ರಾಕೆಲ್ಲ ಹಾಕಿದ್ರೆ ಸಖತ್ ಅಳ್ತಾಳೆ. ಆ್ಯಂಡ್ ಸಾಕ್ಸ್ ತೊಗೊಂಡೆ, ಶೂಸ್ ತೊಗೊಳೋಣ ಅಂದ್ಕೊಂಡೆ, ಬೇಡ ಅಂತ ಹೇಳ್ಬಿಟ್ಟು ಸಾಕ್ಸೇ ತೊಗೊಂಡ್ವಿ. ಶೂಸ್ ಎಲ್ಲ ಒನ್ ಇಯರ್ ಬರ್ಡೇಗೆ ಹಾಕೋಣ, ಅವಳು ಇನ್ನೂ ಕಂಫರ್ಟಬಲ್ ಇಲ್ಲ ಶೂಸಲ್ಲೆಲ್ಲ ಅಂತ. And this is my outfit, ಇದು ನನ್ನ ಔಟ್ಫಿಟ್ ಇದು. ಆ್ಯಂಡ್ ನಾನೇನು ಹೊಸ ಸ್ಯಾರಿ ಏನು ತೊಗೊಳ್ಳಿಲ್ಲ, ಮನೇಲೇ ಇತ್ತು. ಸೊ ಸುಮ್ಮನೆ ಏನಕ್ಕೆ ನಾನು ಉಡೋದೇ ರೇರು, ಸ್ಯಾರಿ ಅಂದರೆ ನಂಗೆ ಇಷ್ಟ ಇಲ್ಲ, ರೇರ್ ಉಡೋದು. ಈ ಥರ ಟೆಂಪಲ್ಗೆ ಏನಾರ ಹೋಗಬೇಕಂದ್ರೆ ಮಾತ್ರ ನಾನು ಸ್ಯಾರಿ ವೇರ್ ಮಾಡೋದಷ್ಟೇ. ಸೊ ಹಾಗಾಗಿ ಮನೇಲಿ ಇದ್ದಿದ್ದನ್ನ ಒಂದು ಬ್ಲೌಸ್ ಡಿಸೈನಾಗಿ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಇತ್ತು, ಇನ್ಸ್ಟಾಗ್ರಾಮಿಂದ ಅವ್ರಿಗೆ ಕಳಿಸಿ ಈ ಥರ ಡಿಸೈನ್ ಬೇಕು ಪ್ಲೀಸ್ ಮಾಡಿಕೊಡಿ ಅಂತ. ನಾನು ಯಾವಾಗಲೂ ಒಬ್ರ ಹತ್ರನೇ ಟೈಲರ್ ಹತ್ರನೇ ಹಾಕೋದು ಸ್ಯಾರಿ ಎಲ್ಲ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದರು. ಬಟ್ ಆ ಡಿಸೈನ್ ಸ್ವಲ್ಪ ಟಫ್ ಇತ್ತು ಅಂತ ಹೇಳ್ತಾಯಿದ್ರು. ಎಂಬ್ರಾಯ್ಡ್ರಿ ವರ್ಕ್ ನಂಗೆ ಇಷ್ಟು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಈ ಥರ ಬಾಹುಬಲಿ ಡಿಸೈನ್ಸ್ ಮತ್ತು ಈ ಥರ ಇದು ಮಾಡಿದರು, ತುಂಬ ಚೆನ್ನಾಗಿ ಹೊಲ್ದಿದ್ರು. ಸ್ಯಾರಿ ನಂಗೆ ಇಷ್ಟನೇ ಆಗಲ್ಲ ಹೇಳಬೇಕಂದ್ರೆ. ನಮ್ಮಮ್ಮ ಒತ್ತಾಯದಿಂದ ಹೊಲ್ಸ್ಕೊ ಹೊಲ್ಸ್ಕೊ ಈ ಥರ ಫಂಕ್ಷನ್ಸ್ಗೆ ಆ್ಯಂಡ್ ಟೆಂಪಲ್ಸ್ಗೆಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಹೊಲ್ಸ್ಕೊಂಡೆ, ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಹೊಲ್ದಿದ್ರು. ಬಾಹುಬಲಿ ಡಿಸೈನ್ ಅಂತಪ್ಪ ಇದು, ಅವ್ರು ಹೇಳೋದು ಹಾಗೇನೆ.
ಮತ್ತು ಇದು ನಾಮಕರಣ ಬಂದು ಸಂಡೇ ಮಾರ್ನಿಂಗ್ ಅಂದರೆ ನಾವು Saturday midnight four o'clock ಹಂಗೆ ಹೊರಡಬೇಕು, ಯಾಕಂದರೆ ತುಂಬ ಲಾಂಗ್ ಇರೋದು. ಆ್ಯಂಡ್ ಇದು ಬಂದು ನಮ್ಮಮ್ಮ ಸ್ಯಾರಿ. ಅವರು ಏನು ಇದೇನು ಸುಮ್ಮನೆ ತೊಗೊಂಡಿದ್ದಷ್ಟೇ, ಈಗಲೇನು ಬ್ಲೌಸ್ ತೊಗೊಂಡು ನಾಮಕರಣಕ್ಕೆ ಏನು ತೊಗೊಳ್ಳಿಲ್ಲ. ಯಾವಾಗಾರ ಫ್ರೀ ಇದ್ದಾಗ ಏನಾರ ಹೊಲ್ಸ್ಕೋತಾರೆ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮಮ್ಮಗೆ ಕಲರ್. ಅವರು ಸ್ವಲ್ಪ ಡಲ್ ಕಲರ್ ಇದಾರಲ್ಲ, ಅವರಿಗೆ ಈ ಥರ ಎದ್ದು ಕಾಣೋ ಕಲರ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ಅಂತ ಹೇಳ್ಬಿಟ್ಟು gold colour with blue colour. ಈ ವಿಡಿಯೋದಲ್ಲಿ ಏನಕ್ಕೋ ಈ ಥರ ಕಾಣಿಸುತ್ತೆ, ಬಟ್ ಫುಲ್ ಡಾರ್ಕ್ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮಮ್ಮ ಸ್ಯಾರಿನೂ ಚೆನ್ನಾಗಿತ್ತು. ಆ್ಯಂಡ್ ನಮ್ಮಮ್ಮ ಅದೆಲ್ಲೋ ಇನ್ಸ್ಟಾಗ್ರಾಮಲ್ಲೇನೋ ನೋಡಿದ್ರಂತೆ, ರಿಂಗ್ ಹಾಕೋದಕ್ಕೆ ಈ ಥರ ನೂಲು ಕಟ್ಟೋದೇ ಬೇಡ, ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡು ಹಿಂಗೆ ಮಾಡೋದು ಅಂತ ಮರ್ತೋಗ್ಬಿಟ್ಟಿರೋದು ಹೆಂಗೆ ಅದು ಹೆಂಗೆ ಅಂತ ಯೋಚನೆ ಮಾಡಿಬಿಟ್ಟು ರೆಡಿ ಮಾಡ್ಕೋತಾಯಿದ್ರು. ಏನಕ್ಕಂದರೆ ಮಧ್ಯರಾತ್ರಿ ಬೇಗನೆ ಹೊರಡಬೇಕಲ್ಲ, ಸುಮ್ಮನೆ ಲೇಟ್ ಆದರೆ ನಮಗೆ ಕಷ್ಟ. ಸೆವೆನ್ ಓ ಕ್ಲಾಕಿಗೆಲ್ಲ ಅಲ್ಲೇ ದೇವಸ್ಥಾನದಲ್ಲಿರಬೇಕು. ನಮ್ಮೂರ ನಮ್ಮ ಅಪ್ಪ ಅವ್ರ ಊರಲ್ಲೇ ಇರೋದು ನಾಗೇಶ್ವರ ದೇವಸ್ಥಾನ. ಸೊ ಅಲ್ಲಿಗೆ ಕಾಲ್ ಮಾಡಿ ಗೊತ್ತಿರೋರೇ ಕಾಲ್ ಮಾಡಿ ಹೇಳಿದ್ದಕ್ಕೆ ಸರಿ ಸೆವೆನ್ ಓ ಕ್ಲಾಕಿಗೆಲ್ಲ ಅಭಿಷೇಕ ಆಗುತ್ತೆ ಮ ದೇವರಿಗೆ ಅಂತೇಳಿ ಸೆವೆನ್ ಓ ಕ್ಲಾಕಲ್ಲಿ ಅಟ್ ಪ್ರೆಸೆಂಟ್ ಇರಬೇಕು. ಸೊ ಲಿಸ್ಟೆಲ್ಲ ಕಳಿಸಿದ್ರು ಏನೇನು ಬೇಕು ನಾಮಕರಣಕ್ಕೆ ಅಂತೆಲ್ಲ ಎಲ್ಲ ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ಔಟ್ಫಿಟ್ಟು ಮತ್ತು ಮಗು ಔಟ್ಫಿಟ್ ಎಲ್ಲ ಎತ್ತಿಕೊಂಡು ಇಲ್ಲಿಂದ ರೆಡಿ ಆಗಿಬಿಟ್ಟು ಹೋಗ್ತೀವಿ. ಯಾರ ಮನೆಗೂ ಕೂಡ ಹೋಗೋದಿಲ್ಲ, ಹಂಗೆ ಡೈರೆಕ್ಟ್ ಟೆಂಪಲ್ಗೆ ಹೋಗೋದು. ಹೋಗೋದೇ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿಂದ ರೆಡಿ ಆಗಿಬಿಟ್ಟು ಮಗು, ನಾನು, ನಮ್ಮ ಹಸ್ಬೆಂಡ್ ಎಲ್ಲ ರೆಡಿ ಆಗಿಬಿಟ್ಟು ಒಟ್ಟಿಗೆ ಒಂದು ಬೇಗನೆ ಹೊರಟ್ಬಿಡ್ತೀವಿ ದೇವಸ್ಥಾನಕ್ಕೆ. ಆ್ಯಂಡ್ ಯಾರನ್ನೂ ಅಷ್ಟು ರಿಲೇಟಿವ್ಸ್ ಆಗಲಿ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ಏನಕ್ಕಂದರೆ ಸಿಂಪಲಾಗಿ ನಾಮಕರಣ ಮಾಡ್ತಾ ಇರೋದು. ಆಗ ಹಾಗೆ ಪಾಪುಗೆ ಮುಡಿ ಕೂಡ ಕೊಡಬೇಕು. ಗುಂಡಮ್ಮ ಹೇಗೆ ಕಾಣಿಸ್ತಾಳೆ ಅಂತ ನೋಡೋ ಕ್ಯೂರಿಯಾಸಿಟಿ ಅಷ್ಟೇ ಗಾಯ್ಸ್. ನಾಮಕರಣ ವ್ಲಾಗು ಮತ್ತು ಮುಡಿ ಕೊಡೋ ಶಾಸ್ತ್ರ ಎಲ್ಲ ನಾನು ವೀಡಿಯೋಸ್ ಮಾಡ್ಕೊಂಡಿರ್ತೀನಿ. ಅದನ್ನೆಲ್ಲ ಮೋಸ್ಟ್ ಪ್ರಾಬಲಿ ಮಂಡೇ ಮಂಡೇ ನಾನು ಅಪ್ಲೋಡ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಮಂಡೇ ಅಪ್ಲೋಡ್ ಮಾಡೋದಕ್ಕೆ. ತುಂಬ ಅಳ್ತಾಳೆ ಅಂದ್ಕೊಳ್ತೀನಿ. ಕಿವಿ ಚುಚ್ಚಿಸ್ಬೇಕಾದ್ರೆ ನೋಡಿದ್ವಿ ಎಷ್ಟು ಅತ್ಲು ಅಂತ. ಬಟ್ ಇದು ಲೇಸರಲ್ಲಿ ಇದು ಮಾಡ್ತಾರಲ್ಲ, ಬಟ್ ಟ್ರಿಮ್ಮರೆಲ್ಲ ಮುಡಿ ತೆಗಿಯೋದು ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಅಲ್ಲ. ನೋಡೋಣ ನಾಳೆ ಹೇಗಾಗುತ್ತೆ ಏನೋ ಅಂತ. ಪಾಪುದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅವಳಿಗೆ ಡೈಲಿ ನೀಡ್ಸ್ ಎಲ್ಲ. ಅಷ್ಟೇ ಗಾಯ್ಸ್, ಈ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಜಸ್ಟ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಅಲ್ಲಿ.